Madam, ಹಗ್ಗ ಜಗ್ಗಾಟದಲ್ಲಿ ಒಂದು ಸೆಕೆಂಡು ಕೂಡ ಬಿಟ್ಕೊಡ್ಲಿಲ್ಲ, ಎಳೆದಾಕ್ಬಿಟ್ರಿ.
ಇಲ್ಲ, ನನಗೆ ಇದು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೆಂಗೆ ಏನು ಅಂತ ಗೊತ್ತಾಗುತ್ತೆ.
ಮನೇಲೂ ಕೂಡ ಇದೇ ರೀತಿ ಹಗ್ಗ ಜಗ್ಗಾಟ ಇರುತ್ತಾ ಅನ್ನೋದು.
ಅಲ್ಲ, ಹೆಣ್ಮಕ್ಳು ಅಂತಂದ್ರೆ ಎಲ್ಲೆಲ್ಲೂ ನಾವು ಎಲ್ಲೋ ತೋರ್ಸ್ಕೋಬೇಕಲ್ವಾ.
ಮಹಿಳಾ ದಸರಾದಲ್ಲಿ ಹಗ್ಗ ಜಗ್ಗಾಟದಲ್ಲಿ ಮೈಸೂರಿನವರು ತಮ್ಮ ಶಕ್ತಿ ಪ್ರದರ್ಶನವನ್ನ ತೋರಿಸಿರುವಂತದ್ದು. ಮಹಿಳೆಯರು ನನ್ನೊಟ್ಟಿಗೆ ಗೆದ್ದಿರುವಂತಹ ಮಹಿಳಾ ತಂಡ ಇದೆ, ಅವರು ಮಾತಾಡ್ಸ್ತಾ ಹೋಗೋಣ. ಮೇಡಮ್, ಫಸ್ಟ್ ಹಗ್ಗ ಜಗ್ಗಾಟದಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದೀರಾ, ಒಂದೇ ಸತಿ ಎಳೆದಾಕ್ಬಿಟ್ರಿ, ಏನ್ ಹೇಳ್ತೀರಾ?
ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ಸರ್. ಈಗ ಮೈಸೂರಲ್ಲಿ ದಸರಾ ಕಾಂಪಿಟೇಷನ್ ಸೆಕೆಂಡ್ ಟೈಮ್ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ನಮ್ಮ ಫ್ರೆಂಡ್ಸ್ ಇದ್ದಾರೆ, ಇವರು ತುಂಬಾ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ನಮ್ಮ ಆಶಾ ಮೇಡಮು ಮತ್ತೆ ಕಾರ್ಯಕರ್ತೆಯರು ಮತ್ತೆ ಜಯಸುಧಾ ಅವರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಈ ಮೈಸೂರ ಮೈಸೂರಲ್ಲಿ ನಾನು ಫಸ್ಟ್ ಒನ್ ತಗೋತೀವಿ ಅಂತ ಕಾನ್ಫಿಡೆನ್ಸ್ ನಮಗಿದೆ ಸರ್. ಮೈಸೂರು ದಸರಾ ಮಹಿಳೆಯ ದಸರಾ ಕಾರ್ಯಕ್ರಮದಲ್ಲಿ ನಾವು ಫಸ್ಟು ತಗೊಂತೀವಿ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ.
ಮೇಡಮ್, ಹಗ್ಗ ಜಗ್ಗಾಟದಲ್ಲಿ ಒಂದ್ ಸೆಕೆಂಡು ಕೂಡ ಬಿಟ್ಕೊಡ್ಲಿಲ್ಲ, ಎಳೆದಾಕ್ಬಿಟ್ರಿ.
ಇಲ್ಲ, ನನಗೆ ಇದು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೆಂಗೆ ಏನು ಅಂತ ಗೊತ್ತಾಗುತ್ತೆ. ಆ್ಯಕ್ಚುಲಿ ಫಸ್ಟ್ ಟೈಮು ನಾನು thanks ಆಶಾ ಆಂಟಿಗೆ ಹೇಳಬೇಕು, ಯಾಕಂದರೆ ಅವ್ರು ನನಗೆ ಕರೆದ್ರು. ಅಲ್ಲಿ ತನಕ ನಂಗೆ ಸ್ಪೋರ್ಟ್ಸ್ ಒಂದು ಕಾಂಪಿಟೇಷನ್ ಇದೆ ದಸರಾಗೆ ಅಂತ ಗೊತ್ತಿರಲಿಲ್ಲ. Thanks aunty.
ನಾವು ಇದೇ ಫಸ್ಟ್ ಬಂದಿರೋದು ಮೈಸೂರು, ಸ್ವಂತ ಇಂಟ್ರೆಸ್ಟಿಂದ ಬಂದಿರೋದು, ಸ್ವಂತ ಇಂಟ್ರೆಸ್ಟಿಂದ ಬಂದಿರೋದು. ಹ್ಞೂ,
ಎಲ್ಲ ಫಸ್ಟ್ ಟೈಮ್ ಬಂದಿರೋದು. ಒಳ್ಳೆ ಹುಮ್ಮಸ್ಸಿಂದ ನಾವು ಗೆದ್ದಿದ್ದೀವಿ, ಗೆದ್ದೇ ಗೆಲ್ತೀವಿ ನೆಕ್ಸ್ಟ್.
ಹೆಂಗಿದೆ ಮೇಡಮ್ ಈ ಒಂದು ಮಹಿಳಾ ದಸರಾ? ಯಾಕಂದ್ರೆ ಹೆಚ್ಚು ಪ್ರೋತ್ಸಾಹವನ್ನ ಕೊಟ್ಟಂಗಾಗುತ್ತೆ ಮಹಿಳೆಯರಿಗೆ.
ತುಂಬಾ ಚೆನ್ನಾಗಿದೆ, ಮಹಿಳೆಯರಿಗೆ ಒಳ್ಳೆ ಒಂದು ಒಳ್ಳೆ ಅವಕಾಶ ಇದೊಂದು, ಒಳ್ಳೆ ತುಂಬಾ ಚೆನ್ನಾಗಿದೆ. ನಮ್ಗಂತೂ
ದಿನ ಟೆನ್ಷನ್ ನಲ್ಲೇ ಮನೇಲಿ ಜೀವನ ಕಳೀತಾ ಇರ್ತೀರಾ ಒಂದು.
ಸ್ವಲ್ಪ ನಾವು ಫ್ರೀ ಆಗೋದಕ್ಕೆ ಆ ಒಂದು ಒಳ್ಳೆ ವೇದಿಕೆ, ಖುಷಿ ಆಗ್ತಾ ಇದೆ. ನಾವು ಗೆಲ್ತೀವಿ.
ಕೆಲವ್ರಿಗೆ ಎಲ್ಲನ್ನೂ ಬಿಡಲ್ಲ ಅಂತಂದ್ರೆ, ಇಲ್ಲಾದ್ರೆ ಮಹಿಳೆಯರು ಅಂತ ಹೇಳಿ ಎಲ್ಲರ ಜೊತೆನೂ ಮೇಂಟೈನ್ ಮಾಡೋದಕ್ಕೆ ಅಂತಂದ್ರೆ ಎಲ್ಲರ ಜೊತೆನೂ ಕಾಂಪಿಟೇಷನ್ ಮಾಡಿ ಆಟ ಆಡೋದಕ್ಕೆ ನಮಗೆ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಇಲ್ಲಿ ಕಾರ್ಯಕರ್ತ ಇರೋರ್ದು ಈ ಆರ್ಗನೈಸೇಷನ್ ಯಾರು ಮಾಡಿದ್ದಾರೆ ಅವ್ರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಟೀಮ್ಗೂ ಕೂಡ ನನಗೆ ತುಂಬ ಖುಷಿ ಆಯಿತು. ಯಾವಾಗಲೂ ನಾವು ಇಯರ್ಲಿ ಇಯರ್ಲಿ ಕಾಂಪಿಟೇಷನ್ ಮಾಡ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಟೀಮ್ಗೂ ಸಹ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಹಗ್ಗ ಜಗ್ಗಾಟವನ್ನ ಗಂಡಸರು ಮಾತ್ರ ಆಡ್ತಾ ಇದ್ದಿದ್ದಂಥದ್ದು, ಹುಡುಗಿರು ಕೂಡ ಪಾರ್ಟಿಸಿಪೇಟ್ ಮಾಡಿದಿರಾ, ತಮ್ಮ ಶಕ್ತಿ ತೋರಿಸ್ತಾ ಇದ್ದೀರಾ.
ಆ್ಯಕ್ಚುಲಿ ಹಾಂ, ಗಂಡಸ್ರೆ ಅಂತ ಯಾಕೆ, ಎಲ್ಲ ಫೀಲ್ಡಲ್ಲೂ ಹುಡುಗಿರು ಇದ ಇದೀವಿ ಅಂತ ಅಂದರೆ ನಮಗೂ ಪವರ್ ಇದೆ, ನಾವು ತೋರಿಸ್ಕೋತೀವಿ, ಎಲ್ಲಿ ಬೇಕು ಅಲ್ಲಿ ಮಾತ್ರ ತೋರಿಸ್ಕೋತೀವಿ ಅಷ್ಟೇ. ಆದರೆ ನಮಗೆ ಕೊಟ್ಟಿದ್ದಾರೆ ಒಂದು ಪ್ಲಾಟ್ಫಾರ್ಮ್ ಇದೆ, ನಾವು ಯೂಸ್ ಮಾಡ್ಕೋತಾ ಇದೀವಿ ಅಷ್ಟೇ ಸಾಕು ನಮಗೆ.
ಅದೇ ಖುಷಿ ಆಯ್ತು. ನಾವು ನಮ್ಮ ಟೀಮ್ ಸ್ಟ್ರಾಂಗ್ ಆಗಿದ್ದೀವಿ, ನಾವು ಗೆಲ್ತೀವಿ, ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು ಸರ್ ಒಂದು ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ಆಕ್ಚುಲಿ ನಾವು ನೋಡ್ತಾ ಇದ್ವಿ ನಿಂತ್ಕೊಂಡು, ನಮಗೆ ಫುಲ್ ಕ್ಯೂರಿಯಾಸಿಟಿ, ನಾವ್ ಹೆಂಗ್ ಮಾಡ್ಬೇಕು ಅನ್ನೋದು ನಾವು ಆಲ್ರೆಡಿ ಮೆಂಟಲಿ ಪ್ರಿಪೇರ್ ಆಯ್ತಾ ಇದ್ವಿ. ಸೊ ಬೆಸ್ಟ್ ಟೀಮ್ ಸಿಕ್ತು ಅಂಡ್ ಚೆನ್ನಾಗಿ ವಿನ್ ಆದ್ವಿ. Thank you. ಗೆದ್ದೆ ಗೆಲ್ತೀವಿ ಸರ್, ವಿನ್ ಆಗೇ ಆಗ್ತೀವಿ.
ಮೈಸೂರು ಟೀಮ್ ಯಾವಾಗ್ಲೂ ಹೊರಗಡೆಯವರು ವಿನ್ ಅಂತಿದ್ರೆ ಈ ಸರಿ ಮೈಸೂರು ಟೀಮನ್ನೇ ವಿನ್ ಮಾಡಿದೀವಿ.
ಟೀಮ್ ಇದೆ. ವಿನ್ ಆಗೋದು ಹೌದು, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತೀವಿ ಈ ಸಲ.
ಮಹಿಳಾ ದಸರಾ ಅಂತ ತೋರಿಸಿದೀವಿ ಈ ಸರಿ.
ಆ, ದ- ಮಹಿಳಾ ರಸ ಅದಕ್ಕೆ ಇದೇ ಸಲ ಪಾಲ್ಗೊಂಡಿದ್ದು. ಹೋದ ವರ್ಷನೂ ಬಂದಿದ್ದೆ, ಆದ್ರೆ ಹೋದ ವರ್ಷ ಏನು ತಗೊಂಡ್ಲಿಲ್ಲ. ಈ ವರ್ಷ ಗೆದ್ದಿದ್ದೀವಿ, ನೋಡ್ಬೇಕು ನೆಕ್ಸ್ಟ್ ಏನಾಗುತ್ತೆ ಅಂತ. ತುಂಬಾ ಖುಷಿ ಆಯ್ತು.
ಇಷ್ಟೊಂದೆಲ್ಲ ಮೇಡಮ್ ಹಗ್ಗ ಜಗ್ಗಾಟದಲ್ಲಿ ಇಷ್ಟೊಂದು ಹುಮ್ಮಸ್ಸಾಗಿ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಮನೇಲೂ ಕೂಡ ಇದೇ ರೀತಿ ಹಗ್ಗ ಜಗ್ಗಾಟ ಇರುತ್ತಾ ಅನ್ನೋದು?
ಅಲ್ಲ, ಹೆಣ್ಮಕ್ಳು ಅಂತಂದ್ರೆ ಎಲ್ಲೆಲ್ಲೂ ನಾವು ಎಲ್ಲೋ ತೋರ್ಸ್ಕೋಬೇಕಲ್ವಾ? ಬರೀ ಗಂಡಸ್ರೇ ಅಂತಲ್ಲ, ಹೆಣ್ಮಕ್ಳು ಮುಂದೆ ಇದೀವಿ.
ಎಡಿಯಲ್ಲ ಎಡಿಯಲ್ಲದವರು
ಇದನ್ನೆಲ್ಲ ನಿಮ್ಮ ಯಜಮಾನರು ನೋಡಿದ್ರೆ ಏನ್ ಹೇಳ್ತಾರೆ ಅಂತ?
ತುಂಬಾ ಖುಷಿ ಪಡ್ತಾರೆ.
ಖುಷಿ ಪಡ್ತಾರೆ. ಒಂದು ಭಯ ಇರುತ್ತೆ, ಒಂದು ಖುಷಿ.
ಅಲ್ಲ, ಅವರ ಅವರ ಒಂದು ಎನ್ಕರೇಜ್ ಇಂದನೇ ಬಂದಿರೋದು, ಅವರ ಒಂದು ಸೌಲಭ್ಯದಿಂದಲೇ ನಾವು ಇಲ್ಲಿಗೆ
ಹೆಣ್ಮಕ್ಳಿಗೂ ಒಂದು ಫ್ರೀಡಮ್.
ಇಂಥ ಸ್ಪರ್ಧೆಗೆಲ್ಲ ಭಾಗಿಯಾಗಿ ಅಂತಾರೆ.
ಬಂದಿರೋದು. ಮಾಡಿ ಪಾರ್ಟಿಸಿಪೇಟ್ ಮಾಡಿ ಅಂತೆಲ್ಲ ಹೇಳಿ.
ಅವರು ಎನ್ಕರೇಜ್ ಮಾಡ್ತಾರೆ ನಮ್ಗೆ, ಅವರು ಎನ್ಕರೇಜ್ ಮಾಡ್ತಾರೆ. ಹೆಣ್ಮಕ್ಳು ಮುಂದೆ ಬರ್ಬೇಕು ಅನ್ನೋದು ಅವರಲ್ಲೂ ಇದಿರುತ್ತಲ್ವಾ? ಬರೀ ಗಂಡಸ್ರೇ ಅಂತಲ್ಲ, ಹೆಣ್ಮಕ್ಳು.
ಅವರು ಮನೆ ಮನೆ ಒಳಗಡೆ ಮನೆ ಒಳಗಡೆ ನಾವೇ ತಾನೇ ಎಲ್ಲ ಮಾಡೋದು. ಅವ್ರು ಹೊರಗಡೆ ಹೋಗಿ ಕೆಲಸ ಮಾಡ್ತಾರೆ ಅಂದರೆ ಸೊ ನಮಗೆ ಪವರ್ ಜಾಸ್ತಿ. ಅದನ್ನು ನಾವು ಒಂದು ನಾಲ್ಕು ಜನದ ಮುಂದೆ ತೋರಿಸ್ಕೊಡೋಕೆ ಒಂದು ಅವಕಾಶ, ಒಂದು ಸ್ಟೇಜ್ ಇದೆ, ಯೂಸ್ ಮಾಡ್ಕೊಳ್ತೀವಿ ಅಷ್ಟೇ. Thank you.
ಒಟ್ಟಲ್ಲೆಲ್ಲ ಮನ್ ಫ್ಯಾಮಿಲಿ ಎಲ್ಲ ಖುಷಿಯಾಗಿರ್ತಾರೆ ಇದೆಲ್ಲ.
ಆ್ಯಕ್ಚುಲಿ ನನ್ನ ತಂದೆ ತಾಯಿ, ನನ್ನ ತಮ್ಮಂಗೆ ಯಾರಿಗೂ ಗೊತ್ತಿಲ್ಲ ನಾನು ಪಾರ್ಟಿಸಿಪೇಟ್ ಮಾಡ್ತಿರೋದು. ಅವರು ಊರಿಂದ ಹೊರಗಡೆ ಇದ್ದಾರೆ. ಕಾಲ್ ಮಾಡೋಕ್ಕೆ ಟ್ರೈ ಮಾಡಿದೆ, ಅವ್ರು ಪಿಕ್ ಮಾಡಿಲ್ಲ. ಸೊ ಮೇ ಬಿ ಅವ್ರು ಒಂದು ವೇಳೆ ನೋಡಿದ್ರೆ ಖುಷಿ ಪಡ್ತಾರೆ.
ಯಾಕಂದ್ರೆ ನಿಮ್ಮ ಟೀಮಲ್ಲಿ ನೀವೇ ಬಲಿಷ್ಠ ಅಂತ ಕಾಣಿಸ್ತಾ ಇದ್ದೀರಾ.
ಆ ಥರ ಏನೂ ಇಲ್ಲ. ಆ್ಯಕ್ಚುಲಿ ನಾನು ಹಾಂ ಎಲ್ಲರೂ ಹಾಕಿದ್ದಾರೆ, ಬಟ್ ಇವ್ರು ನನಗೆ ಸ್ವಲ್ಪ ಮುಂದೆ ನಿಂತ್ಕೊ ಹೇಳಿದ್ದಕ್ಕೆ ಸ್ವಲ್ಪ ಒಂಥರ ನರ್ವಸ್ ಆಯಿತು. ಯಾಕಂದರೆ ನಾನು ಎದುರುಗಡೆ ನೋಡೋದು ಜಾಸ್ತಿ, ನಾನು ಅದಕ್ಕೆ ನೋಡಲಿಲ್ಲ ಈ ಸತಿ. ಯಾಕಂದರೆ ಸ್ಕೂಲ್ ಕಾಲೇಜಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದೆ. ಫಾರ್ the first time ಮೈಸೂರಲ್ಲಿ ಮೈಸೂರು ತ ಒಂದು ದಸರಾದಲ್ಲಿ ಯೂಸ್ ಯೂಸ್ ಆಗಿರೋದು ನಾನು ಅಂತಂದರೆ ನಂಗೆ ಖುಷಿ ಆಗುತ್ತೆ ಅಷ್ಟೇ.
ತಮ್ಮ ಹೆಸರು ಮೇಡಮ್?
ವಿಜಯಶ್ರೀ ಅಂತ.
ಎಸ್, ಇದಿಷ್ಟು ಮೈಸೂರಿನ ಮಹಿಳೆಯರು ಮೈಸೂರಿನ ದಸರಾ ಮಹಿಳಾ ದಸರಾದಲ್ಲಿ ಭಾಗಿಯಾಗಿ ಹಗ್ಗ ಜಗ್ಗಾಟದಲ್ಲಿ ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡಿ ಖುಷಿ ಪಡ್ತಾ ಇರುವಂತಹ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನೇಶ್, ನಮ್ಮ ಟಿವಿ ಮೈಸೂರು.